ಚುನಾವಣೆಗಳು ಯಾವಾಗ ಮಾಡ್ತೀರಾ ಸರ್? ಸ್ಥಳೀಯ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಜಾಸ್ತಿ ದಿವಸ ಆಗೋಯ್ತಲ್ಲ ಸರ್.
ಅದೇ ಅದನ್ನ ಪ್ರಶ್ನೆ ಕೇಳೋದಿಲ್ಲ ಅಂತ ತಿಳ್ಕೊಂಡಿದ್ದೆ ನಾನು, ಅದನ್ನ ಕೇಳಿಬಿಟ್ರಿ ನೀವು.
ಹಾಂ, ಹೌದು.
ಆದಷ್ಟು ಬೇಗ ಮಾಡ್ತೀವಿ, ಬಟ್ ಸರ್ಕಾರ ಸ್ಪಂದಿಸಬೇಕು, ರಿಸರ್ವೇಷನ್ನ ಪಟ್ಟಿಯನ್ನು ನಮಗೆ ಕೊಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಗ್ರೇಟರ್ ಬೆಂಗಳೂರು ಐದು ಕಾರ್ಪೊರೇಷನ್ಗಳಿಗೆ ನಾವು ಚುನಾವಣೆಯನ್ನು ಮಾಡುವವರಿದ್ದೇವೆ. ಯಾಕಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಡೈರೆಕ್ಷನ್ ಇದೆ, ಒಂದು ನಿರ್ದೇಶನವಿದೆ, ಹೀಗಾಗಿ ಅದನ್ನು ನಾವು ಮಾಡುವವರಿದ್ದೇವೆ. ಇನ್ನು ಆರು ಸಾವಿರ ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆಯನ್ನು ಮಾಡಬೇಕು ನಾವು, ಅದು ಕೂಡ ಡಿಸೆಂಬರಲ್ಲಿ ಮುಗೀತು. ಸಾವಿರದ ತೊಂಬ ನೂರ ತೊಂಬತ್ತೆರಡು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಯನ್ನು ಮಾಡಬೇಕು, ಅದು ಅವಧಿ ಮುಗಿದಿದೆ. ಹತ್ತು ಕಾರ್ಪೊರೇಷನ್ಗಳ ಪೈಕಿ ಒಂದು ಐದಾರು ಆರು ಏಳು ಕಾರ್ಪೊರೇಷನ್ಗಳಿಗೆ ಚುನಾವಣೆಯನ್ನು ಮಾಡಬೇಕು, ಬೆಂಗಳೂರಿಗೆ ಮಾಡಬೇಕು, ಪಟ್ಟಣ ಪಂಚಾಯಿತಿಗಳಿಗೆ ಮಾಡಬೇಕು. ಅವೆಲ್ಲವೂ ಕೂಡ ನಮ್ಮ ಆಯೋಗದ ಮುಂದೆ ಈಗ ಚುನಾವಣೆಗ ಹಿಂದಿನ ವರ್ಷ ಏನಾದರೂ ಆದರೆ ಯಾ ಏನೋ ನನಗೂ ಗೊತ್ತಿಲ್ಲ ಮುಂದಿನ ವರ್ಷ ಆಗ್ತೈತೋ ಇಲ್ಲೋ ಅಂತೇಳಿ ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತಾರನೇ ಇಸ್ವಿ ಚುನಾವಣೆ ವಯ ವರ್ಷ ಆಗಲಿ ಅಂತ ನಾನು ಕೂಡ ಬಯಸ್ತೇನೆ. ಇಲ್ಲೆಲ್ಲ ಇರುವ ವಕೀಲರು, ಇವರು ವಕೀಲರಷ್ಟೇ ಅಲ್ಲ, ಇವರೆಲ್ಲರೂ ನಾಯಕರಾಗಬೇಕು, ಇವರೆಲ್ಲ ಈ ಚುನಾವಣೆಗೆ ನಿಲ್ಲಬೇಕು, ನಾಯಕರಾಗಬೇಕು ಮತ್ತು ಮತದಾನ ಕಟ್ಟಿಯವರಿಗೆ ಬರಬೇಕು, ಮತದಾನ ಮಾಡಬೇಕು. ಇದು ನಮ್ಮ ಉದ್ದೇಶ. ಮನೆಯಲ್ಲಿ ಕುಳಿತು ಯಾರು ಅವ್ರು ಹಾಗೆ ಇವ್ರು ಹಾಗೆ ಚರ್ಚೆ ಮಾಡಬಾರ್ದು. ಮತಗಟ್ಟೆಯವರಿಗೆ ಬರಬೇಕು, ಮತ ಹಾಕಬೇಕು, ಯೋಗ್ಯ ವ್ಯಕ್ತಿಯನ್ನ ಆರಿಸ್ತರಬೇಕು. ಇಷ್ಟೇ ನಾನು ಕೇಳ್ಕೊಳ್ಳೋದು.
ಎಲ್ಲ ಚುನಾವಣೆಗಳು ಬ್ಯಾಲೆನ್ಸ್ ನಿಂತೋಗ್ಬಿಟ್ವು ಸರ್.
ಹಾ,
ಎಲ್ಲ ಚುನಾವಣೆಗಳು ಬ್ಯಾಲೆನ್ಸ್ ನಿಂತಿವೆ ಸರ್.
ಅದನ್ನೇ ಹೇಳಿದ ಲೆಕ್ಕ ಕೊಟ್ಟನಲ್ಲ, ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಚುನಾವಣೆ ವರ್ಷ ಆಗ್ಬೇಕು ಅನ್ಕೊಂಡಿದ್ದೇನೆ.
ಆಯ್ತು, ಓಕೆ ಸರ್.